ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಕೂಡ ಆ ಲಕ್ಷ್ಮಿಯ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ನಿಮ್ಮ ಆಸೆಗಳನ್ನೆಲ್ಲ ಈಡೇರಿಸಲಿ ಅಂತ ನಾನು ಕೇಳ್ಕೊತೀನಿ. ಈಗ ಕಲಶ ಪ್ರತಿಷ್ಠಾಪನೆಗೆ ಏನೇನು ಹಾಕೋದು ಅಂತ ನೋಡೋಣ. ಒಂದು ತಮ್ಗೆಯಲ್ಲಿ ಅರಿಶಿನ, ಕುಂಕುಮ, ನೀರೆಲ್ಲ ಫ್ರೆಶ್ ನೀರು ಇಟ್ಕೋಬೇಕಾಗತ್ತೆ. ತಮಗೆನ ನೀಟಾಗಿ ಎಲ್ಲ ತೊಳ್ಕೊಂಡು ಇಟ್ಕೋಬೇಕು. ಈಗ ಲಾವಂಚ ಬೇರು, ಈಗ ಆಲ್ರೆಡಿ ಒಂದು ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡಿಲ್ಲ ಅಂದರೆ ಒಂದು ಸಲ ಸರ್ಚ್ ಮಾಡಿ. ಹಾಗೆ ಒಂದು ಅರ್ಶಿಣದ ಕೊಂಬು, 3 ಖರ್ಜೂರ ಹಾಕೊಳ್ಳಿ. ಒಣ ಖರ್ಜೂರನೇ ಹಾಕಬೇಕು, ಹಸಿ ಖರ್ಜೂರನೇ ಹಾಕಬೇಕು ಅಂತ ಏನಿಲ್ಲ, ನೀವು ಯಾವುದೇ ಥರ ಖರ್ಜೂರನ ಹಾಕೋಬೇಕು. ಹಾಗೆ ಲಕ್ಷ್ಮಿಗೆ ಪ್ರಿಯವಾದ ಕೆಂಪು ಕಲ್ಸಕ್ಕರೆ, ಇದರ ಜೊತೆಗೆ ಒಂದು ಬೆಳ್ಳಿ ನಾಣ್ಯ, ಹಾಗೆ ಒಂದು ಕಾಯಿನು. ಇದಕ್ಕೆ ಕೆಲವರು ಗಂಜಲನೂ ಕೂಡ ಹಾಕ್ತಾರೆ, ಹಾಗೆ ಒಂದು ಗಂಗಾಜಲನೂ ಕೂಡ ಹಾಕ್ತಾರೆ. ನಾರ್ಮಲಿ ಒಂದು ಕಾಯಿನ್ ಹಾಕಿ, ಹಾಗೆ 3 ಗೋಡಂಬಿ, 3 ಹಾಕಬೇಕು ಅಂತೇನಿಲ್ಲ, ನಿಮ್ಮ ಅನುಷ್ಠಾನ 5 ಹಾಕ್ಬೋದು. ಅದೇ ತುಂಬ ಪ್ರಮುಖವಾಗಿ 5 ಅಥವಾ 3 ಹಾಕ್ತಾರೆ. ಒಂದು ಬಟ್ಲಡಿಕೆ, ಇದನ್ನು ಒಂದು ಮಾತ್ರ ಹಾಕಬೇಕಾಗತ್ತೆ. ಇದು ಲಕ್ಷ್ಮಿ ಕವಡೆ, ಇದು ಎಲ್ಲ ಗಂದಿಗೆ ಅಂಗಡಿಲೂ ಸಿಗುತ್ತೆ. ಒಂದು 10 ರೂಪಾಯಿಯಾಗಿ ತೊಗೊತಾರೆ. ಯೂಶ್ವಲಿ ಇದಕ್ಕೆ ರೇಟೇ ಇರಲ್ಲ, ಬಟ್ ಹಬ್ಬಕ್ಕೆ ರೇಟ್ ಮಾಡ್ತಾರೆ. ಇದು ಗೋಮತಿ ಚಕ್ರ ಅಂತ ಕರೀತಾರೆ. ಇದು ತುಂಬ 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 ಶ್ರೇಷ್ಠವಾಗಿರೋದು ಗೋಮತಿ ಚಕ್ರ. ಹಾಗೆ ಗುಲಗಂಜಿ, ಇವೆರಡೂ ಮಾತ್ರ ತುಂಬ ಶ್ರೇಷ್ಠವಾಗಿರೋದು. 3 ಬಾದಾಮಿ ಹಾಕೋತಾ ಇದ್ದೀನಿ, 3 ಕಮಲಾಕ್ಷಿ ಬೀಜ ಹಾಕೋತಿದ್ದೀನಿ. ನೀವು 5 ಹಾಕೋಬೋದು, ಏನಾಗಲ್ಲ. 3 ಏಲಕ್ಕಿ ಹಾಕೋತಾ ಇದ್ದೀನಿ, 3 ಲವಂಗ, ಹಾಗೆ 3 ಒಣದ್ರಾಕ್ಷಿ ಹಾಕೋಬೇಕಾಗತ್ತೆ. ಇದ್ರ ಜೊತೆಗೆ 3 ಗುಲಗಂಜಿ. ಗುಲಗಂಜಿ ಅಂತೂ ತುಂಬ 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 ಶ್ರೇಷ್ಠವಾಗಿರೋ ವಸ್ತು ಅಂತ ಹೇಳ್ತಾರೆ. ಅದರ ಜೊತೆಗೆ ಲಕ್ಷ್ಮಿಗೆ ಪ್ರಿಯವಾಗಿರೋ ಜವಾದು ಪೌಡ್ರು ಅಂತ, ತುಂಬ ಸ್ಮೆಲ್ ಇರುತ್ತೆ, ಘಮ ಘಮ ಅಂತ ಇರುತ್ತೆ. ಇದನ್ನ ಜವಾದು ಪೌಡ್ರು ಅಂತ ಕರೀತಾರೆ. ನಾನಿವಾಗ ಕಳಶಕ್ಕೆ ಹಾಕಿರೋ ವಸ್ತುಗಳೆಲ್ಲ ಪ್ರತಿಯೊಂದು ಗಂದಿಗೆ ಅಂಗಡಿಯಲ್ಲೇ ಸಿಗುತ್ತೆ. ಇದು ಕೂಡ ಜವಾದು ಪೌಡ್ರು ಕೂಡ ಗಂದಿಗೆ ಅಂಗಡಿಯಲ್ಲೇ ಸಿಗುತ್ತೆ. ಲಾಸ್ಟು ನಮ್ಮ ಕೋರಿಕೆಗಳನ್ನ ಕೇಳಿಕೊಂಡು ಅಕ್ಷತೆ ಕಾಳು ಹಾಗೆ ಒಂದು ಕೆಂಪು ಹೂವನ ಅರ್ಪಣೆ ಮಾಡಬೇಕಾಗತ್ತೆ. ಇದನ್ನು ಒಂದು ಬೆಳ್ಳಿ ತಟ್ಟೆಯಲ್ಲಿ ಅಥವಾ ನಿಮ್ಮದು ಕಂಚಿಂದು ಯಾವುದನ ಒಂದು ಬೆಳ್ಳಿ ತಟ್ಟೆಯಲ್ಲಿ ಒಂದು ಬಾಳೆದೆಲೆ ಹಾಕಿ, ಅಕ್ಕಿ ಹಾಕಿ, ಅದ್ರ ಮೇಲೆ ಸ್ವಲ್ಪ ನಿಮ್ಮ ಅನುಷ್ಠಾನ ದುಡ್ಡಿಟ್ಟು ಅದ್ರ ಮೇಲೆ ಕಲಶ ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಒಂದು ಚಿನ್ನದ ವಸ್ತು, ನಿಮ್ಮ ಹಾಕೊಳ್ಳೋ ಕಿವಿದು ಓಲೆ, ಉಂಗುರ, ಯಾವುದೇ ಥರ ನೀವು ಒಂದು ಚಿನ್ನದ ವಸ್ತುನ ಅದರೊಳಗಡೆ ಹಾಕಬೇಕಾಗತ್ತೆ. ಇದನ್ನು ಕಲಶಕ್ಕೆ ಹಾಕೋದ್ರಿಂದ ನಮ್ಮ ಸಂಪತ್ತು, ಸಿರಿ ಸಂಪತ್ತು ದ್ವಿಗುಣ ಆಗತ್ತೆ ಅಂತ ಹೇಳ್ತಾರೆ. ಹಾಗೆ ನಿಷ್ಠೆ ಭಕ್ತಿಯಿಂದ ನಾವು ಈ ವರಲಕ್ಷ್ಮಿ ವ್ರತನ ಮಾಡಬೇಕಾಗತ್ತೆ. ನಾನೀಗ ಅಮ್ಮಂಗೆ ಅಲಂಕಾರ ಮಾಡ್ತಿದ್ದೀನಿ. ಸ್ವಲ್ಪ ಗಂಧನ ತಗೊಂಡು ಗದ್ದಕ್ಕೆ ಚೆನ್ನಾಗಿ ಹಚ್ಚಿ ಅನಂತರ ಅರ್ಶಿನ ಹಚ್ಚಬೇಕಾಗತ್ತೆ. ಇಲ್ಲ ಅರ್ಶಿಣನೇ ಕಲಿಸ್ಕೊಂಡು ಫಸ್ಟ್ ಹಚ್ಚಿ ಅನಂತರ ನಾವು ಅರ್ಶಿನ ಹಚ್ಬೋದು. ಆದರೆ ನಾನು ಗಂಧನ ಅಥವಾ ಚಂದನ ಯಾವುದೇ ಥರ ಹಚ್ಚಿ ಆಮೇಲೆ ನೀವು ಅರ್ಶಿಣನ ಹಚ್ಬೋದು. ನಾನು ತಿಳಿದ ಮಟ್ಟಿಗೆ ನಾನು ಗೊತ್ತಿರೋದು ಮಾತ್ರ ಹೇಳ್ತಾ ಇದ್ದೀನಿ. ನಾನು ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ, ಅಥವಾ ನನಗೇನೋ ಗೊತ್ತಿಲ್ಲದೆ ಏನಾದರೂ ಹೇಳಿದರೆ ಅದನ್ನು ಕಮೆಂಟ್ ಮಾಡಿ, ನೀವು ಇದೆಲ್ಲ ಈ ಥರ ಅಂತ ನೀವು ಅಡ್ವೈಸ್ ಮಾಡ್ಬೋದು ನನಗೆ. ನಾವು ಫಸ್ಟಿಂದ ನಮ್ಮ ಅತ್ತೆ ನಮ್ಮಮ್ಮ ಹೇಗೆ ಮಾಡ್ಕೊಂಬರ್ತಿದ್ರು, ಸೊ ನಾನು ಅದೇ ಥರನೇ ಮಾಡ್ಕೊತ ಬಂದಿದ್ದೀನಿ. ಲಕ್ಷ್ಮಿ ಸಿರಿ ಸಂಪತ್ತಿಗೆ ಅಧಿದೇವತೆ ಆಗಿರೋದ್ರಿಂದ ನಾವು ಆಡಂಬರವಾಗಿ ಮಾಡದಿದ್ರು ಅಟ್ಲೀಸ್ಟ್ ನಿಷ್ಠೆ ಭಕ್ತಿಯಿಂದ ನಾವು ಅವಳ ಸೇವೆ ಮಾಡಬೇಕಾಗತ್ತೆ. ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದಾಯಿತು. ಈಗ ಸೀರೆ ಉಡ್ಸೋಣ. ನಾನು ಸೀರೆಗೆ ಪ್ಯೂರ್ ಕಂಚಿ ತೊಗೊಂಡಿದ್ದೀನಿ. ಕಂಚಿ ಟಿಶ್ಯೂ ಅಂತಾರಲ್ಲ ಆ ಥರ ಸ್ಯಾರಿ, ಬಟ್ ಡಬಲ್ ಕಲರ್ ಥರ ಬರುತ್ತೆ. ಲೈಟು ಒಂಥರ ಸ್ಟ್ರಾಬೆರಿ ಕಲರ್ ಇಲ್ಲ ಪಿಂಕ್ ಕಲರ್ ಬರೋದಲ್ಲ ಆ ಥರ. ಬಟ್ ನಿಮಗೆ ಅಲ್ಲಿ ಯಾವ ಥರ ಕಲರ್ ಕಾಣಿಸ್ತಿದೆ ನಿಮಗೆ ಗೊತ್ತಿಲ್ಲ, ಬಟ್ ರಿಯಲಾಗಿ ಒಂದು ಕಲರ್ ಬರ್ತಿದೆ. ಒಂದು ವಿಡಿಯೋದಲ್ಲೇ ಒಂದು ಕಲರ್ ಬರ್ತಿದೆ. ಇದೊಂಥರ ಡಾರ್ಕ್ ಪಿಂಕ್ ಅಂದ್ಕೊಳ್ಳಿ. ಪಿಂಕ್ಗೆ ಕಾಂಟ್ರಾಸ್ಟ್ ಆಗಿ ಬ್ಲೂ ಬಾರ್ಡರು, ದೊಡ್ಡ ಬಾರ್ಡ್ರ್ ಬರುತ್ತಲ್ಲ ಆ ಥರ. ಬಟ್ ಅಲ್ಟಿಮೇಟ್ ಆಗಿದೆ. ಟಿಶ್ಯೂ ಸ್ಯಾರಿ, ಸೆಮಿ ಸಿಲ್ಕ್ ಅಲ್ಲ, ಪ್ಯೂರ್ ಸಿಲ್ಕು. ಯಾವುದೇ ಥರ ಮೈ ಮೇಲೆ ಹಾಕ್ಕೊಂಡೆ ನಾವು ಲಕ್ಷ್ಮಿ ಗುಡಿಸ್ಬೇಕಾಗತ್ತೆ ಇದನ್ನು ಸೀರೆನ. ಕಲರ್ ಕಾಂಟ್ರಾಸ್ಟ್ ಅಂತೂ ಅಲ್ಟಿಮೇಟ್ ಆಗಿದೆ, ಸೂಪರಾಗಿ ಕಾಣಿಸ್ತಿದೆ, ನೀವು ನೋಡಿ. ಈಗ ಕಲಶಕ್ಕೆ ನಾನು ವೀಳ್ಯದೆಲೆ ಜೋಡಿಸ್ತಾ ಇದ್ದೀನಿ. ಕೆಲವರು ಅದಕ್ಕೆ ಮಾವಿನ ಎಲೆನೂ ಕೂಡ ಹಾಕಿರ್ತಾರೆ. ಅಂದರೆ 3 ಮಾವಿನ ಎಲೆ, 5 ವೀಳ್ಯದೆಲೆ ಇಷ್ಟನ್ನು ಹಾಕಿ ಕಲಶ ಪ್ರತಿಷ್ಠಾಪನೆ ಮಾಡ್ತಾರೆ. ನನಗೆ ಗೊತ್ತಿರೋ 500 ಏನು ಹೇಳಿದ್ದಾರೆ ಅಂದರೆ, ಈ ಮಾವಿನ ಎಲೆನ ಹಾಕಿದ್ರೆ ಅದು ಹುಳಿ ಇರುತ್ತಲ್ಲ ಅಂಶ, ಅದು ಸಂಸಾರನ ಹೊಡೆಯುತ್ತೆ ಅಥವಾ ಸಂಸಾರನ ಸ್ವಲ್ಪ ದೂರ ಮಾಡುತ್ತೆ. ಅದಕ್ಕೆ ಮಾವಿನ ಎಲೆ ಹಾಕಬಾರ್ದು. ಬರೀ ನಾವು ಏನು ವೀಳ್ಯದೆಲೆ ಏನು ಪೂಜೆ ಮಾಡ್ತೀವೋ ಅದನ್ನು ಮಾತ್ರ ಅದನ್ನು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ವೀಳ್ಯದೆಲೆಯಲ್ಲಿ ಲಕ್ಷ್ಮಿ ಅವತಾರದ್ರಿಂದ ಅದನ್ನೇ ಇಟ್ಟು ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಾನು ಯಾವುದೇ ಥರ ಮಾವಿನ ಎಲೆನ ಹಾಕೋದಿಲ್ಲ, ತೋರಣಗೆ ಮಾತ್ರ ಕಟ್ಸ್ತೀನಿ ಹೊರತು ಯಾವುದೇ ಥರ ಕಲಶಕ್ಕೆ ನಮ್ಮ ಪ್ರತಿಷ್ಠಾಪನೆಗೆ ಇದು ಮಾಡೋದಿಲ್ಲ. ಈಗ ಸ್ಯಾರಿ ಉಡ್ಸ್ಲಿಕ್ಕೆ ನಾವು ಚೆನ್ನಾಗಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ.
ಎರಡು ಥರ ಮಾಡು ಒಂದ್ಸಲ. ಯಾವ ಥರ ಮಾಡ್ತೀರಾ?
ನಾವು ಏನೋ ಅಂದ್ಕೊಂಡು ಉಡ್ಸ್ತಿದ್ರೆ ಅದು ಇನ್ನೊಂದು ಥರ ಏನೋ ಬರ್ತಿರತ್ತೆ. ನಾವು ಈ ಥರನೇ ಉಡ್ಸ್ಬೇಕು, ಆ ಥರನೇ ಉಡ್ಸ್ಬೇಕಂತ ಯೋಚನೆ ಮಾಡಿರ್ತೀವಿ, ಬಟ್ ಅಲ್ಲಿ ರೆಪ್ರೆಸೆಂಟ್ ಮಾಡೋ ಅಷ್ಟರಲ್ಲಿ ಇನ್ನೊಂದು ಥರ ಆಗ್ಬಿಟ್ಟಿರುತ್ತೆ. ಬಟ್ ಭಕ್ತಿ ಭಾವದಿಂದ ಉಡ್ಸೋದು ಮುಖ್ಯ ಅಲ್ವಾ? ಯಾವ ಥರ ಉಡ್ಸಿದ್ರೆ ಏನು, ನೋಡೋಕ್ಕೆ ಹೇಗೆ ಉಡ್ಸಿದ್ರು ಲಕ್ಷ್ಮಿ ಅಂತೂ ತುಂಬ ಮುದ್ದಾಗಿ ಕಾಣಿಸ್ತಾರೆ.
ಇದು ಸ್ಟಾರ್ಟಿಂಗ್, ಇದು ಸ್ಟಾರ್ಟಿಂಗ್. ಕಟ್ ಮಾಡ್ಬಿಡೋಣ, ಜಾಸ್ತಿ ಉದ್ದ ಇದ್ಬಿಟ್ರೆ.
ಈಗ ಕಲಶಕ್ಕೆ ಹಿಂದೆಗಡೆ ಒಂದು ಕೋಲು ಕಟ್ತಾ ಇದ್ದೀನಿ. ಕೆಲವರು ಅದನ್ನು ಕಂಚಲ್ಲಿ ಅಥವಾ ತಾಮ್ರದಲ್ಲಿ ಎಲ್ಲ ಮಾಡಿಸಿಟ್ಟಿರ್ತಾರೆ, ಆದರೆ ಅದೆಲ್ಲ ಮಾಡಿಸ್ಬಾರ್ದು ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ. ಇದನ್ನು ಮರದಲ್ಲೇ ಕಟ್ಟಬೇಕು ಅಂತ ಹೇಳ್ತಾರೆ. ತಾಮ್ರ, ಕಂಚು ಅದರಲ್ಲಿ ಏನು ಯಾವ ಥರನೂ ಕಟ್ಟಬಾರ್ದು ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ. ಬಟ್ ನನಗೆ ಕೆಲವರು ಅಡ್ವೈಸ್ ಮಾಡಿದ್ದು ತಾಮ್ರ ಏನೋ ಅದಕ್ಕೆ ಅಟ್ಯಾಚ್ ಮಾಡಿಸಿರ್ತಾರಲ್ಲ ಆ ಥರ ಮಾಡಿಸ್ಬಾರ್ದು ಅಂತ ಹೇಳಿದ ಕಾರಣಕ್ಕೆ ನಾನು ಹುಡ್ ಪೀಸ್ನೇ ನಾನು ಯೂಸ್ ಮಾಡ್ತೀನಿ ಅದು ಹಿಂದೆಗಡೆ ಕಟ್ಟಲಿಕ್ಕೆ. ಹಾಗೆ ಕಲಶಕ್ಕೆ ಕೆಲವರು ಹಾಲು, ಮೊಸರು, ತುಪ್ಪ ಎಲ್ಲರೂ ಹಾಕ್ತಾರೆ. ಬಟ್ ನನಗೆ ನಮ್ಮ ಅತ್ತೆ ಆಗಲಿ ನಮ್ಮಮ್ಮ ಆಗಲಿ ಯಾವ ಥರ ಮಾಡ್ತಾರೆ ಆ ಥರನೇ ಮಾಡೋದು. ನಾನು ಹಾಲು ತುಪ್ಪ ಆ ಥರ ಏನೂ ಹಾಕ್ಲಿಕ್ಕೆ ಹೋಗೋದಿಲ್ಲ. ಮನೇಲಿ ಪೂಜೆ ಮಾಡ್ತೀವಲ್ಲ ಆ ಕಲಶಕ್ಕೆ ಅದೆಲ್ಲ ಹಾಕ್ತೀವಿ. ಬಟ್ ಲಕ್ಷ್ಮೀ ಕಲಶಕ್ಕೆ ನಾನು ಯಾವುದೇ ಥರ ಅದು ಹಾಲು ತುಪ್ಪ ಆ ಥರ ಏನೂ ಹಾಕಕ್ಕೆ ಹೋಗೋದಿಲ್ಲ. ನಿಮ್ಗೆ ಏನು ತೋರಿಸ್ದೆ ಅದಷ್ಟೇ ನಾನು ಹಾಕಕ್ಕೆ ಹೋಗೋದು.
ಈ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಇರುತ್ತಲ್ಲ, ಅದನ್ನು ನಾವು ಲಕ್ಷ್ಮೀ ವ್ರತನ ಆಚರಣೆ ಮಾಡ್ತೀವಿ. ಈ ಸಂಪತ್ತಿಗೆ ಅಧಿದೇವತೆ ಯಾರಾಗ್ತಾರೆ? ಲಕ್ಷ್ಮೀ ದೇವಿನೇ ಅಧಿದೇವತೆ ಆಗಿರ್ತಾರೆ. ಈ ಲಕ್ಷ್ಮಿನ ಪೂಜಿಸೋದ್ರಿಂದ ಅಷ್ಟೇ ಐಶ್ವರ್ಯ ಪ್ರಾಪ್ತಿ ಆಗತ್ತೆ ಅಂತ ಹೇಳ್ತಾರಲ್ವಾ. ಇವತ್ತಿನ ದಿನ ಈ ಲಕ್ಷ್ಮಿ ಹುಟ್ಟಿದ ದಿನ. ಸೊ ಹಾಗಾಗಿ ನಾವು ಯಾವುದೇ ಥರ ಒಳ್ಳೆ ಮನಸ್ಸಿಂದ ಏನೇ ಕೇಳ್ಕೊಂಡ್ರೂ ಅವರು ಅಸ್ತು ಅಂತ ಪ್ರತಿಯೊಂದು ಕೊಡ್ತಾರಂತೆ. ಲಕ್ಷ್ಮೀ ದೇವಿಯನ್ನು 8 ರೂಪಗಳ ಸಂಪತ್ತಿಗೆ ಹೋಲಿಕೆ ಮಾಡ್ತಾರಂತೆ. ಜ್ಞಾನ, ಐಶ್ವರ್ಯ, ಸುಖ, ಆರೋಗ್ಯ, ಧನ, ಧಾನ್ಯ, ವಿಜಯ ಹಾಗೆ ಜಯ, ಇವುಗಳನ್ನೆಲ್ಲನೂ ಲಕ್ಷ್ಮಿಯ ಲಕ್ಷಣಗಳೆಂದು ಹೇಳ್ತಾರಂತೆ. ಹಾಗೆ ಈ ವ್ರತ ಮಾಡೋದ್ರಿಂದ ಜ್ಞಾನ, ಐಶ್ವರ್ಯ, ಸುಖ, ಆರೋಗ್ಯ, ಧನ, ಧಾನ್ಯ, ಜಯ, ವಿಜಯ ಅಷ್ಟ ಐಶ್ವರ್ಯಗಳು ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ವರಗಳನ್ನ ದಯಪಾಲಿಸೋ ಈ ವರಲಕ್ಷ್ಮಿ ವ್ರತನ ನಾವು ನಿಷ್ಠೆಯಿಂದ ಮಾಡಬೇಕಾಗತ್ತೆ, ಹಾಗೆ ತುಂಬ ಭಕ್ತಿಯಿಂದ ಮಾಡಬೇಕಾಗತ್ತೆ. ಈಗ ಅದು ಒಂದು ಟ್ರೆಂಡ್ ಆಗಿಬಿಟ್ಟಿದೆ. ಭಕ್ತಿ ಭಾವದಿಂದ ಎಲ್ಲ ಆಡಂಬರದ ಭಕ್ತಿನೇ ಆಗ್ಬಿಟ್ಟಿದೆ. ಎಲ್ಲರೂ ಕೂಡ, ನಾವು ಕೂಡ, ನೀವು ಕೂಡ, ಎಲ್ಲರೂ ಕೂಡ ಒಬ್ರಿಗಿಂತ ಒಬ್ಬರು ಅಂತ ಪೈಪೋಟಿಲೇ ಮಾಡೋಕೆ ಹೋಗಿರ್ತೀವಲ್ಲ. ನನಗೆ ಗೊತ್ತಿರೋ ಮಟ್ಟಿಗೆ ನಮ್ಮ ಬೆಂಗಳೂರು, ಕರ್ನಾಟಕ ಸುತ್ತಮುತ್ತ ತುಂಬ ಗ್ರ್ಯಾಂಡಾಗಿ ಮಾಡೋ ಹಬ್ಬ ಅಂದರೆ ಈ ವರಲಕ್ಷ್ಮಿ ವ್ರತ. ಪ್ರತಿಯೊಬ್ಬರು ಮನೇಲಿ ಈ ವ್ರತನ ಮಾಡೇ ಮಾಡ್ತಾರೆ. ಅಟ್ಲೀಸ್ಟ್ ಒಂದು ತೆಂಗಿನಕಾಯಿ ಇಟ್ಟು ಕಲಶದ ರೂಪಲ್ಲಾದರೂ ಪೂಜೆ ಮಾಡೇ ಮಾಡ್ತಾರೆ. ಪ್ರತಿಯೊಬ್ಬರು ಈ ಲಕ್ಷ್ಮಿ ಆಚರಣೆನ ಮಾಡೇ ಮಾಡ್ತಾರೆ. ಯಾವ ಹಬ್ಬ ಬಿಟ್ಟರು ಈ ಹಬ್ಬನ ಕೂಡ ಬಿಡೋದೇ ಇಲ್ಲ. ಅಷ್ಟು ಗ್ರ್ಯಾಂಡಾಗಿ, ಅಷ್ಟು ವೈಭವವಾಗಿ ಈ ಹಬ್ಬನ ಮಾಡ್ತಾರೆ. ವರಗಳನ್ನ ದಯಪಾಲಿಸೋದ್ರಿಂದ ಹಾಗೆ ತುಂಬ ಶ್ರೇಷ್ಠವಾಗಿರೋದ್ರಿಂದ ಈಕೆಯನ್ನು ವರಲಕ್ಷ್ಮಿ ಅಂತ ಕರೀತಾರೆ. ಒಮ್ಮೆ ದೂರ್ವಾಸ ಮುನಿಗಳ ಶಾಪದಿಂದ ಇಂದ್ರನು ರಾಜಭ್ರಷ್ಟನಾಗಲು ಸ್ವರ್ಗಲಕ್ಷ್ಮಿಯು ಸಹ ಸ್ವರ್ಗವನ್ನು ಬಿಟ್ಟು ವೈಕುಂಠವನ್ನು ಸೇರಿದಳು. ಆಗ ಪರಮ ದುಃಖಕ್ರಾಂತರಾದ ದೇವತೆಗಳೆಲ್ಲ ಚತುರ್ಮುಖ ಬ್ರಹ್ಮನನ್ನು ಮುಂದಿಟ್ಟುಕೊಂಡು ಸ್ಮರಿಸಿ ವೈಕುಂಠದಲ್ಲಿ ಪರಮಾತ್ಮನನ್ನು ಶರಣು ಹೋದರು. ಪರಮ ದಯಾಳುವಾದ ವಿಷ್ಣುವಿನ ಆಜ್ಞೆಯಂತೆ ದೇವತೆಗಳು ದಾನವರೊಂದಿಗೆ ಅಮೃತಕ್ಕಾಗಿ ಕ್ಷೀರ ಸಮುದ್ರವನ್ನು ಮಥಿಸಲು ಮಹೇಂದ್ರನ ಸಂಪತ್ರೂಪಿಣಿಯಾದ ಮಹಾಲಕ್ಷ್ಮಿಯನ್ನು ಆವಿರ್ಭವಿಸಿ ದೇವತೆಗಳಿಗೆ ವರಗಳನ್ನು ಅನುಗ್ರಹಿಸಿದಳು ಹಾಗೂ ಮಹಾವಿಷ್ಣುವಿನ ಪಾಣಿಗ್ರಹಣ ಮಾಡಿದಳು. ಅಂದರೆ ಅವ್ರನ್ನ ವಿವಾಹವಾದ್ರಂತೆ. ವರಮಹಾಲಕ್ಷ್ಮಿ ವ್ರತವನ್ನು ಅತ್ಯಂತ ಮಹತ್ವವಾದ ಹಾಗೆ ಶಕ್ತಿಯುತವಾದ ಆಚರಣೆ ಎಂದು ಪರಿಗಣಿಸಲಾಗ್ತದೆ. ಯಾಕೆ ಅಂದರೆ ಶಿವನು ಪಾರ್ವತಿ ದೇವಿಗೆ ಈ ವ್ರತ ಮಾಡಲು ಅದರ ಪ್ರಾಮುಖ್ಯತೆ ಬಗ್ಗೆ ಹೇಳಿದ್ರಂತೆ. ವರಮಹಾಲಕ್ಷ್ಮಿ ವ್ರತವನ್ನು ಮಾಡುವ ಜನರು ಈ ಎಲ್ಲ ರೀತಿಯ ನೋವು ಹಾಗೆ ದುಃಖಗಳಿಂದ ಮುಕ್ತವಾಗ್ತಾರಂತೆ. ಅಲ್ಲದೆ ಭಕ್ತರ ಜೀವನ ಹಾಗೆ ಅವರ ಮನೆ ಸಾಮರಸ್ಯ ಹಾಗೆ ಶಾಂತಿಯಿಂದ ಕೂಡಿರತ್ತೆ. ಹಿಂದೂ ಪುರಾಣಗಳ ಪ್ರಕಾರ ಲಕ್ಷ್ಮೀ ದೇವತೆಯನ್ನು ಫಲವತ್ತತೆ ಹಾಗೆ ಉದಾರತೆ, ಬೆಳಕು, ಜ್ಞಾನ, ಹಣ ಹಾಗೆ ಅದೃಷ್ಟದ ಪೋಷಕ ದೇವತೆ ಅಂತಲೇ ಕರೀತಾರೆ. ಅದಕ್ಕೆ ಹೆಣ್ಮಕ್ಳು ನಾವುಗಳು ತುಂಬ ನಿಷ್ಠೆ ಭಕ್ತಿಯಿಂದ ಈ ಹಬ್ಬನ ಆಚರಣೆ ಮಾಡಲಾಗುತ್ತೆ. ಹಾಗೆ ಗಂಡ ಮಕ್ಕಳು ನಮ್ಮ ಸಂಸಾರ ದೀರ್ಘಾಯುಷ್ಯ ಆಗಿರಬೇಕು, ಹಾಗೆ ಗಂಡರಿಗೆ ಆರೋಗ್ಯವಾಗಿರಬೇಕು, ಸಂತತಿ ಚೆನ್ನಾಗಿರಬೇಕು ಅಂದರೆ ಈ ವ್ರತನ ಆಚರಣೆ ಮಾಡಬೇಕಾಗತ್ತಂತೆ. ಈಗ ಲಕ್ಷ್ಮಿಗೆ ನಾವು ಸೀರೆ ಎಲ್ಲ ಉಡ್ಸೋ ಅಷ್ಟರಲ್ಲೇ ಒಂದು ಕಾಲು ಈಗೆಲ್ಲ ಆಗಿದೆ. ಈಗ ಸ್ವಲ್ಪ ಹೊತ್ತು ಬೇರೆ ಕೆಲಸ ಮಾಡಿಕೊಂಡು ನೆಕ್ಸ್ಟು ಲಕ್ಷ್ಮಿಗೆ ಮುಂದೆಗಡೆ ಏನು ಅಲಂಕಾರ ಮಾಡಬೇಕು ಅದು ಮಾಡೋಣ. ಈಗ ಟೈಮ್ ಬಂದು 3 ಗಂಟೆ ಆಗಿದೆ ಆಲ್ರೆಡಿ. ದೀಪನ ರೆಡಿ ಮಾಡ್ಕೊತಾ ಇದ್ದೀನಿ. ದೀಪಗೆ ತೋಮಾಲೆ ನಾನೇ ರೆಡಿ ಮಾಡಿದ್ದೆ. ಸೊ ಅದನ್ನು ಕಟ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ತೋಮಾಲೆ ಅಂತೂ. ನನಗೆ ಗೊತ್ತಿರೋ ಥರ ಮಾಡಿದ್ದೀನಿ, ತುಂಬ ಸಿಂಪಲ್ಲಾಗಿ ಬಟ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ರಾತ್ರಿ ಎಲ್ಲ ನಿದ್ದೆ ಇಲ್ಲದೆ ನಾವು ಈ ಆಚರಣೆನ ಮಾಡ್ತೀವಿ. ಎಲ್ಲ ಪ್ರತಿಯೊಬ್ಬರು ಹೆಣ್ಮಕ್ಳು ಕೂಡ ಹೀಗೇನೆ ಮಾಡ್ತಾರೆ. ಏನೋ ಒಂದು ಈ ಹಬ್ಬ ಮಾಡಬೇಕು ಅಂದರೆ ಏನೋ ಒಂಥರ ಖುಷಿ, ನಿದ್ದೆ ಇಲ್ಲದೆ ರಾತ್ರಿ ಎಲ್ಲ ಎದ್ದಿಟ್ಕೊಂಡು ಲಕ್ಷ್ಮಿಗೆ ಅಲಂಕಾರ ಮಾಡಿ ಲಕ್ಷ್ಮಿಗೆ ಪ್ರಿಪ್ರೇಷನ್ ಮಾಡಿಕೊಂಡು ಏನೋ ಒಂಥರ ನಮಗೆ ನೆಮ್ಮದಿ ಚೆನ್ನಾಗಿರುತ್ತೆ. ಒಂಥರ ಟಯರ್ಡ್ ಅನಿಸಲ್ಲ, ಬೇಜಾರಾಗೋದಿಲ್ಲ. ಈ ಪೂಜೆ ಮಾಡೋದು ಏನೋ ಒಂದು ನಮಗೆ ಹಿತವಾಗಿರುತ್ತೆ. ನಾನು ಈ ತೋಮಲೆ ಮಾಡೋಕ್ಕೆ ಕಾಕಟದ ಹೂವು ಅಂತ ಕರೀತಾರೆ. ಅಂದರೆ ಅದು ಒಂಥರ ಮಲ್ಲಿಗೆ ಹೂವಿನ ಥರ ಇರುತ್ತೆ, ಆದರೆ ಸ್ಮೆಲ್ ಇರೋದಿಲ್ಲ ಮಲ್ಲಿಗೆ ಹೂವಿನ ಥರ. ಆ ಹೂವಿನಲ್ಲಿ ನಾನು ಈ ತೋಮಲೆ ಮಾಡಿದ್ದೀನಿ. ಜೊತೆಗೆ ಕೆಳಗಡೆ ರೋಸ್ನ ಬಳಸ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ರೋಸ್ ಇರುತ್ತಲ್ಲ, ಅದನ್ನು ತೊಗೊಂಡು ಉದ್ದುದ್ದಕ್ಕೆ ನಾನು ಅದನ್ನು ತೋಮಾಲೆ ಮಾಡ್ಕೊಂಡಿದ್ದೀನಿ. ಈಗ ಲಕ್ಷ್ಮಿ ಮುಂದೆ ಎಲ್ಲ ನೀಟಾಗಿ ಜೋಡಿಸ್ತಾ ಇದ್ದೀವಿ, ಏಕೆಂದರೆ 6 ಗಂಟೆ ಒಳಗಡೆ ಪೂಜೆ ಮಾಡಬೇಕಾಗಿರುತ್ತೆ. ಅದಕ್ಕೆ ಈಗ ಟೈಮ್ ಬಂದು 3:30, 3:45 ಆ ಟೈಮ್ ಆಗಿತ್ತು. ಸೊ ಅದಕ್ಕೆ ಎಲ್ಲ ನೀಟಾಗಿ ಎಲ್ಲ ಜೋಡಿಸಿ ರೆಡಿ ಮಾಡ್ಕೊತಾ ಇದ್ದೀವಿ. ಈ ವ್ರತ ಮಾಡೋದಕ್ಕಿಂತ ಮುಂಚೆಗೆ ನಾವು ಸ್ನಾನಕ್ಕೆ ಹೋದಾಗ ಸ್ವಲ್ಪ ಗಂಜಲನ ನಾವು ತಲೆ ಮೇಲೆ ಹಾಕ್ಕೊಂಡು ಶುದ್ಧಿಯಾಗಿ ಸ್ನಾನ ಮಾಡ್ಕೊಂಡು ಬರಬೇಕಾಗತ್ತೆ. ಹಾಗೆ ಸೀರೆ ಉಡಿಸ್ಬೇಕಾದ್ರೂ ಕೂಡ ನಾವು ಕೂಡ ಮಡಿ ಮೈಲಿಗೆಯಿಂದ ಮಾಡಬೇಕು. ಆದರೆ ಯಾವುದೇ ಥರ ನಾವು ಮುತ್ತೈದೆಯರು 2 ಸಲ ತಲೆಗೆ ಸ್ನಾನ ಮಾಡಬಾರ್ದು. ಅದಕ್ಕೆ 24 ಗಂಟೆ ಆದಮೇಲೆ ಒಂದು ಮುಖ ಕೈಕಾಲೆಲ್ಲ ತೊಳ್ಕೊಂಡು ನಾವು ಇನ್ನೊಂದು ಸಲ ಸ್ನಾನ ಮಾಡಿದರೂ ಕೂಡ ಮುಖದೆಲ್ಲ ತೊಳ್ಕೊಂಡು ಬಟ್ಟೆ ಚೇಂಜ್ ಮಾಡಿಕೊಂಡು ನಾವು ಸೀರೆ ಉಡಿಸ್ಬೇಕಾಗತ್ತೆ. ಬೆಳಗ್ಗೆ ನಾವು ತಲೆಗೆ ಸ್ನಾನ ಮಾಡಿಕೊಂಡು ಮತ್ತೆ ರೆಡಿ ಮಾಡ್ಕೋಬೇಕು. ಈಗ ಒಂದೊಂದೇ ಎಲ್ಲ ನೀಟಾಗಿ ಜೋಡಿಸ್ಕೊಂಡು ರೆಡಿ ಮಾಡ್ಕೊತಾ ಇದೀವಿ. ಲಕ್ಷ್ಮಿಗೆ ಜೋಳ ಇಷ್ಟ ಅಂತ ಹೇಳ್ತಾರೆ, ಅದಕ್ಕೆ ಜೋಳನೂ ಕೂಡ ಇಟ್ಟಿದ್ದೀವಿ. ಹಾಗೆ ಎಲ್ಲ ಥರದ ಹಣ್ಣುಗಳು, ಹಾಗೆ ತಿಂಡಿಗಳು ಎಲ್ಲ ನಮಗೆ ರವೆ ಉಂಡೆ, ಕರ್ಜಿಕಾಯಿ ಎಲ್ಲ ಮಾಡಿ ಇಟ್ಟಿದ್ದೀವಿ.
ಹ್ಞೂ.
ಕಳ್ಶಕ್ಕೆ ಹಾಕಿರೋ ಕಳ್ಶದ ಸಾಮಾನುಗಳನ್ನೆಲ್ಲ ಏನು ಮಾಡಬೇಕು ಅಂದರೆ, ನಿಮ್ಮ ದುಡ್ಡು ಕ್ಯಾಶ್ ಬಾಕ್ಸ್ ಏನಾದರೂ ಇಡ್ತೀರಲ್ವ, ಆ ಕ್ಯಾಶ್ ಬಾಕ್ಸಲ್ಲಿ ಗೋಮತಿ ಚಕ್ರ, ಗುಲಗಂಜಿ, ಲಕ್ಷ್ಮೀ ಕವಡೆ ಎಲ್ಲ ಏನಿರುತ್ತೆ ಅದನ್ನು ಒಂದು ಕೆಂಪು ವಸ್ತ್ರದಲ್ಲಿ ಕಟ್ಟಿಬಿಟ್ಟು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಡಬೇಕು. ಅಥವಾ ನೀವು ಏನಾದರೂ ಬಿಸ್ನೆಸ್ ಮ್ಯಾನ್ಸ್ ಆಗಿದ್ದರೆ ನಿಮ್ಮ ಕ್ಯಾಶ್ ಡ್ರಾಯರ್ ಇರುತ್ತಲ್ಲ, ಅಲ್ಲಿ ಇಟ್ಕೋಬೇಕಾಗತ್ತೆ. ಆದರೆ ಈ ವಸ್ತುಗಳನ್ನೆಲ್ಲ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಬಿಟ್ಟರೆ, ಅಂದರೆ ನಿಮ್ಮ ಮನೇಲಿರೋರು ಬಿಟ್ಟರೆ ಬೇರೆ ಯಾರೂ ಅದನ್ನು ನೋಡಬಾರ್ದು. ಬಿಸ್ನೆಸ್ ಮ್ಯಾನ್ಸ್ ಆಗಿದ್ದರೆ ಅದನ್ನು ಕ್ಯಾಶ್ ಬಾಕ್ಸಲ್ಲಿ ಇಡಬೇಕು. ಅದು ಅಷ್ಟೇ, ನಿಮ್ಮ ಫ್ಯಾಮಿಲಿಯವರು ನೀವು ಬಿಟ್ಟರೆ ಬೇರೆ ಯಾರೂ ಅದನ್ನು ಕೂಡ ನೋಡಬಾರ್ದು. ಹಾಗೆ ಇನ್ನೊಂದು ಕ್ವೆಶನ್ ಏನಂದರೆ, ಈ ಕಳಶಕ್ಕೆ ಹಾಕಿರೋ ವಸ್ತುನ ನೆಕ್ಸ್ಟ್ ನಾವು ಕಳಶದ ಆರಾಧನೆ ಮಾಡಬೇಕಾದ್ರೆ ನೆಕ್ಸ್ಟ್ ಇಯರ್ಗೆ ಯೂಸ್ ಮಾಡ್ಬೋದಾ ಅಂತ. ಹೌದು, ಡೆಫಿನೆಟ್ಲಿ ಅದು ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ಅದನ್ನು ಕ್ಯಾಶ್ ಬಾಕ್ಸಲ್ಲಿ ಇಟ್ಟಿರೋದನ್ನ ಯಾವುದಾದ್ರೂ ನದಿಗೆ ಇಲ್ಲ ಶುದ್ಧ ನೀರಿಗೆ ಬಿಟ್ಬಿಟ್ಟು ನೆಕ್ಸ್ಟ್ ನೀವು ಹೊಸ್ದಾಗಿ ತೊಗೊಂಬಂದು ಆರಾಧನೆ ಮಾಡಿ ತಿರ್ಗಾ ಪೂಜೆ ಎಲ್ಲ ಮುಗಿದ ಮೇಲೆ ಅದನ್ನು ನೀವು ಕ್ಯಾಶ್ ಬಾಕ್ಸಲ್ಲಿ ಅಥವಾ ನೀವು ದುಡ್ಡಿರೋ ಗಲ್ಲ ಅಂತ ಹೇಳ್ತಾರಲ್ವ, ಅಲ್ಲಿ ಇಟ್ಕೋಬೋದು.
ಈಗ ಅದರೊಳಗಡೆ ಹಾಕಿರೋ ವಸ್ತುಗಳನ್ನ ನಾವು ಕ್ಯಾಶ್ ಬಾಕ್ಸಲ್ಲಿ ಇಡ್ಬೋದು. ಆದರೆ ಡ್ರೈ ಫ್ರೂಟ್ನ ಏನು ಮಾಡಬೇಕು ಅಂದರೆ, ಡ್ರೈ ಫ್ರೂಟ್ನ ಪ್ರತಿಯೊಬ್ಬರು ಮನೇಲಿರೋ ಮೆಂಬರ್ಸು ಅದನ್ನು ಎಲ್ಲರೂ ಈಕ್ವಲಾಗಿ ತೊಗೋಬೇಕಾಗತ್ತೆ. ನಾನ್ ವೆಜ್ ಮಾಡಿದಾಗೆಲ್ಲ ಅಥವಾ ನಾನ್ ವೆಜ್ ತಿಂದಿದ್ದ ದಿನ ಅದನ್ನೆಲ್ಲ ತೊಗೊಳಕ್ಕೆ ಹೋಗಬೇಡಿ. ಯೂಶ್ವಲಿ ಶ್ರಾವಣದಲ್ಲಿ ಯಾರೂ ನಾನ್ ವೆಜ್ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೇಲೂ ಕೂಡ ಮಾಡೋದಿಲ್ಲ.
ನಾನು ಪ್ರಿಪ್ರೇಷನ್ ಮಾಡ್ಕೋಬೇಕಾದ್ರೆ ಡ್ರೆಸ್ ಹಾಕ್ಕೊಂಡಿದ್ವಿ. ಈ ಪೂಜೆ ಮಾಡಬೇಕಾದ್ರೆ ನಾವು ರೇಷ್ಮೆ ಸೀರೆ ಉಟ್ಕೊಂಡೇ ಇದು ಪೂಜೆ ಮಾಡಬೇಕಾಗತ್ತೆ. ಯಾವುದೇ ಥರ ಆರ್ಡಿನರಿ ಸೀರೆ ಉಟ್ಕೊಂಡು ನಾವು ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ಏಕೆಂದರೆ ರೇಷ್ಮೆಗೆ ಯಾವುದೇ ಥರ ಮಡಿ ಇರೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಪ್ರತಿಯೊಂದು ನಾವು ಒಳ್ಳೆ ಕಾರ್ಯಗಳು ಮಾಡ್ಬೇಕಾದ್ರೆ, ಹೋಮ ಹವನ ಮಾಡಬೇಕಾದ್ರೆ, ಪೂಜೆ ಮಾಡಬೇಕಾದ್ರೆ ನಾವು ರೇಷ್ಮೆ ಸೀರೆನ ಉಟ್ಕೊಂಡು ಈ ಪೂಜೆ ಮಾಡಬೇಕಾಗತ್ತೆ. ಅದು ಎಸ್ಪೆಷಲಿ ಲಕ್ಷ್ಮಿಗೆ ಪೂಜೆ ಮಾಡಬೇಕಾದ್ರೆ ನಾವು ರೇಷ್ಮೆ ಸೀರೆ ಉಟ್ಕೊಂಡು ಲಕ್ಷ್ಮಿಗೆ ಅಲಂಕಾರ ಮಾಡೋದ್ರ ಜೊತೆಗೆ ನಾವು ಕೂಡ ಅದೇ ಥರ ಅಲಂಕಾರ ಮಾಡಿಕೊಂಡು ಈ ಪೂಜೆ ಮಾಡಬೇಕಾಗತ್ತೆ. ಲಕ್ಷ್ಮಿ ಹೇಗೆ ಪಳಪಳ ಅನ್ನೋ ಥರ ರೆಡಿಯಾಗಿರ್ತಾಳೋ ನಾವು ಕೂಡ ಅದೇ ಥರನೇ ರೆಡಿಯಾಗಿ ಮೈ ಮೇಲೆ ಚಿನ್ನ ಹಾಕ್ಕೊಂಡು ನಮಗೆ ಏನೇನು ಯೂಸ್ ಮಾಡ್ತೀವಿ ಆ ಒಡವೆನೆಲ್ಲ ಹಾಕ್ಕೊಂಡು ನಾವು ಇವರ ಪೂಜೆ ಮಾಡಬೇಕಾಗತ್ತೆ. ನೀವು ಅಷ್ಟೇ ಹಾಗೆ ಮಾಡಿರ್ತೀರ ಅಂತ ಅಂದ್ಕೊಂಡಿರ್ತೀನಿ. ಯೂಶ್ವಲಿ ಎಲ್ರಿಗೂ ಗೊತ್ತು, ಬಟ್ ನನಗೆ ಗೊತ್ತಿರೋದು ಹೇಳ್ತಿದ್ದೀನಿ ಅಷ್ಟೇ, don't mind. ನಾವು ಯಾವುದೇ ಥರ ರೆಡಿ ಮಾಡಿದ್ರು ಈ ಲಕ್ಷ್ಮಿ ಎಷ್ಟು ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಿರ್ತಾರೆ ಅಂದರೆ ನಮ್ಮ ದೃಷ್ಟಿನೇ ಬಿದ್ದುಬಿಡುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸ್ತಿರ್ತಾರೆ. ನೀವೇ ನೋಡಿ, ನಮ್ಮನೇಲೆ ಅಂತಲ್ಲ ಪ್ರತಿಯೊಂದು ಮನೇಲೂ ಕೂಡ ಈ ಲಕ್ಷ್ಮಿ ಆಚರಣೆ ಏನಿರುತ್ತೆ, ಅಲಂಕಾರ ಏನಿರುತ್ತೆ, ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ಮಾಡಿರ್ತಾರೆ ಪ್ರತಿಯೊಬ್ಬರೂ. ಈ ಲಕ್ಷ್ಮಿಗೆ ಅಲಂಕಾರ ಮಾಡೋದು ಏನೋ ಒಂಥರ ಖುಷಿ, ನಮಗೂ ಕೂಡ ನಾವು ಅಷ್ಟು ಖುಷಿಯಿಂದ ನಾವು ಮಾಡ್ಕೊಳ್ಳಲ್ಲ. ಲಕ್ಷ್ಮಿಗೆ ನಾವು ಅಷ್ಟು ಅಲಂಕಾರವಾಗಿ, ಅಷ್ಟು ಚೆನ್ನಾಗಿ, ಅಷ್ಟು ಪ್ರೀತಿಯಿಂದ ನಾವು ಮಾಡಿ ಅದರ ರೆಪ್ರೆಸೆಂಟೇ ಈ ರೀತಿ ಕಾಣಿಸಿರುತ್ತೆ. ಖುಷಿಯಾಗಿ ನಾವು ಏನೇ ಕೆಲಸ ಮಾಡಿದ್ರು ಇಷ್ಟೇ ಚೆನ್ನಾಗಿ ಬರುತ್ತೆ ಅನ್ನೋದು ನನ್ನ ಒಪಿನಿಯನ್ನು. ಪ್ರತಿಯೊಂದು ಕೆಲಸನ ನಾವು ಇಷ್ಟಪಟ್ಟು ಪ್ರೀತಿಯಿಂದ ಮಾಡೋದ್ರಿಂದ ಇದೇ ಥರನೇ ಚೆನ್ನಾಗಿರುತ್ತೆ. ನಾನು ಬಾಗಿಲಿಗೆ ತೋಮಲೆ ನಾನೇ ಮಾಡಿದ್ದು. ಹೇಗೆ ಅಂದರೆ, ಎಲ್ಲೋ ಒಂದು ಯೂಟ್ಯೂಬಲ್ಲಿ ಅಂದರೆ ಗೂಗಲಲ್ಲಿ ನೋಡ್ತಾ ಒಂದು ತೋರಣ ಸಿಕ್ತು. ಅದರೊಳಗಡೆ ಏನು ಹೇಳ್ತಾರೆ, ಇದು ಮೆಕ್ಕೆಜೋಳ ಅಂದರೆ ಸ್ವೀಟ್ ಕಾರ್ನ್ ಬರುತ್ತಲ್ಲ, ಅದನ್ನು ಹಾಕಿದರು. ಅಂದರೆ ಸ್ವೀಟ್ ಕಾರ್ನ್ ಬಂದು ಲಕ್ಷ್ಮಿಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಸೊ ಹಾಗಾಗಿ ತೋಮಲೆಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಒಂಥರ ಟ್ರೆಂಡಿಯಾಗಿರಲಿ ಅಂತ ಒಂದು ಟ್ರೈ ಮಾಡಿದೆ. ತೋಮಲೆ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಹೇಗೆ ಕಾಣಿಸ್ತಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂತ. ಈ ಥರ ಕಾಣಿಸ್ತಿದೆ. ಇದ್ರ ಒಂದೊಂದು ಫುಲ್ ಹಾಕ್ಬೋದು, ಬಟ್ ವೆಯ್ಟ್ ತಡೆಯುತ್ತೋ ಇಲ್ಲೋ ಅಂತ ಹೇಳ್ಬಿಟ್ಟು ಒಂದನ್ನು ನಾನು ಮೂರಾಗಿ ಕಟ್ ಮಾಡಿ ಈ ಥರ ತೋಮಾಲೆ ಮಾಡಿದ್ದೀನಿ. ಚೆನ್ನಾಗಿದೆಯಲ್ಲ, ಹೇಗಿದೆ ಅಂತ ಕಾಮೆಂಟ್ ಮಾಡಿ.
ಪ್ರತಿ ವರ್ಷ ನಾವು ಕಳಶನ ಪ್ರತಿಷ್ಠಾಪನೆ ಮಾಡೋದು ಬೆಳ್ಳಿ ಚೊಂಬಲ್ಲಿ. ಆದರೆ ಈ ವರ್ಷ ಅದು ಫ್ಲವರ್ ಡೆಕೋರೇಷನ್ ಮಾಡಿದ ಕಾರಣ ಹೈಟ್ ಬರುತ್ತೆ ಅನ್ನೋ ಒಂದು ರೀಸನಿಂದ ತಮ್ಗಿಲೆ ಪೂಜೆ ಮಾಡಿದ್ದೀನಿ.
ಲಕ್ಷ್ಮೀ ಪೂಜೆ ದಿನ ನಾವು ಸ್ಟವ್ಗೂ ಕೂಡ ಪೂಜೆ ಮಾಡಬೇಕಾಗತ್ತೆ. ಹಾಗೆ ಮನೆ ಮುಂದೆ ಅಂತೂ ಸಖತ್ತಾಗಿರೋ ಈ ಡೆಕೋರೇಷನ್ಸ್, ರಂಗೋಲಿ ಈ ಥರ ನಾವು ಬಿಟ್ಟಿದ್ವಿ. ಚೆನ್ನಾಗಿ ಕಾಣಿಸ್ತಿದ್ಯಾ? ಚೆನ್ನಾಗಿದೆಯಾ?
ಬೆಳಗ್ಗೆ ಪೂಜೆ ಮಾಡಿರೋದು ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ. ಈಗ ಸಾಯಂಕಾಲ ಮಹಾಮಂಗಳಾರತಿ ಹಾಗೆ ಅಷ್ಟೋತ್ತರ ಮಾಡಬೇಕಾದ್ರೆ ದೀಪ ಹಚ್ತಾ ಇರೋದಿದು. ನಾನು ಹೇಳಿದ ಥರ ರೇಷ್ಮೆ ಸೀರೆ ಉಟ್ಕೊಂಡು ಮಾಡೋದ್ರಿಂದ ನಮ್ಮ ಆಸೆಗಳು ಕೂಡ ಈಡೇರೋದ್ರ ಜೊತೆಗೆ ತುಂಬ ಮಡಿಯಾಗೇ ಇರುತ್ತೆ. ಏಕೆಂದರೆ ರೇಷ್ಮೆ ಸೀರೆ ತುಂಬ ಮಡಿ ಅಂತ ಹೇಳ್ತಾರಲ್ವ, ಸೊ ಅದಕ್ಕೆ ರೇಷ್ಮೆ ಸೀರೆ ಉಟ್ಕೊಂಡೇ ನಾವು ಪೂಜೆ ಮಾಡೋದ್ರಿಂದ ಲಕ್ಷ್ಮಿ ಇನ್ನೂ ಪ್ರಸನ್ನ ಆಗ್ತಾಳೆ ಅಂತ ಹೇಳ್ತಾರೆ. ಅಷ್ಟೋತ್ತರ ಎಲ್ಲ ಆಗಿದೆ. ಈಗ ನಾವು ಮಹಾಮಂಗಳಾರತಿ ಮಾಡ್ತಿದ್ದೀವಿ. ಈ ವರಮಹಾಲಕ್ಷ್ಮಿ ಹಬ್ಬ ಎಲ್ರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಅವರ ನೀವೇನು ಅಂದ್ಕೊಂಡಿದ್ದೀರೋ ಅದು ಪ್ರತಿಯೊಂದು ಆಸೆನೂ ಎಲ್ರಿಗೂ ಈಡೇರಲಿ ಅಂತ ನಾನು ಕೇಳ್ಕೊತೀನಿ. ನಮಗೆ ಎಲ್ರಿಗೂ ಐಶ್ವರ್ಯ ಅನ್ನೋದಕ್ಕಿಂತ ಪ್ರತಿಯೊಬ್ಬರಿಗೂ ಆರೋಗ್ಯ ಕೊಡಲಿ ಫಸ್ಟು, ಅದಾದ ನಂತರ ನಮಗೆ ಸಕಲ ಐಶ್ವರ್ಯ ಕೊಡಲಿ ಅಂತ ಕೇಳ್ಕೊತೀನಿ. ಆ ದೇವಿ ಕೃಪೆ ಎಲ್ಲರ ಮೇಲೂ ಇರಲಿ, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಮತ್ತೊಮ್ಮೆ. ನಾನು ಈ ವಿಡಿಯೋದಲ್ಲಿ ನನಗೆ ಗೊತ್ತಿರೋ ಮಾಹಿತಿಗಳನ್ನ ಕೊಟ್ಟಿದ್ದೀನಿ ನಿಮಗೆ. ಅದನ್ನು ಬಿಟ್ಟು ನಿಮಗೆ ಏನಾದರೂ ಬೇರೆ ಥರ ಮಾಹಿತಿ ಗೊತ್ತಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಮ್ಮನೆ ವರಮಹಾಲಕ್ಷ್ಮಿ ಈ ಥರ ರೆಡಿಯಾಗಿದ್ದರು. ಹಾಗೆ ಹಬ್ಬದ ಪ್ರಿಪ್ರೇಷನ್, ಹಬ್ಬದ ಸೆಲೆಬ್ರೇಷನ್ ಈ ಥರ ಇತ್ತು. ನಾವಂತೂ ಈ ಹಬ್ಬನ ಸಂತೋಷವಾಗಿ ಚೆನ್ನಾಗಿ ಮಾಡಿದ್ವಿ. ಡೆಕೋರೇಷನ್ ಎಲ್ಲ ಹೇಗಿದೆ, ನಾವು ಮಾಡಿರೋ ರೀತಿ ಎಲ್ಲ ಹೇಗಿದೆ ಅಂತ ನೀವು ನನಗೆ ಕಮೆಂಟ್ ಮಾಡಿ. ಹಬ್ಬದ ಆ್ಯಸ್ ಯೂಶುವಲ್ ಸ್ಪೆಷಲ್ ಒಬ್ಬಟ್ಟು, ಬೀನ್ಸ್ ಪಲ್ಯ, ಕೂಟು, ಹಾಗೆ ಹೆಸರುಬೇಳೆ ಅನ್ನ, ಒಬ್ಬಿಟ್ಟು ಸಾಂಬಾರು ಪ್ಲಸ್ ವಡೆ, ಇಷ್ಟು ನಮ್ಮ ಸ್ಪೆಷಲ್ ಆಗಿರುತ್ತೆ. ಎಲ್ಲರೂ ಇದೇ ಮಾಡಿರ್ತೀರ ಅಲ್ವಾ? ಹೀಗಿತ್ತು ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ಸೆಲೆಬ್ರೇಷನ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all.